ಅಂತಹ ಒಂದು ಸಮಸ್ಯೆಗಳಿಗೂ ಸಹ ವಿಶೇಷವಾಗಿ ಅವರ ತಮ್ಮ ಮಾತಿನಲ್ಲಿ ಮಾತಾಡ್ತಾ ಹೇಳಿದರು, ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಅದು ತುಂಬ ಸಮಂಜಸವಾಗಿದೆ. ಈ ರೀತಿಯಂತಹ ಕಾರ್ಯಗಳು ಎಲ್ಲ ಕಡೆಯೂ ಸಹ ವಿಶೇಷವಾಗಿ ನಡೆಯಲಿ, ಇದರ ಬಗ್ಗೆ ಒಂದು ಅವಗಾಹನೆ ಎಲ್ರಿಗೂ ಸಹ ವಿಶೇಷವಾಗಿ ಉಂಟಾಗಲಿ ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ.
ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂತ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರು. ಹಾಗೆಯೇ ವೃತ್ತಿ ಮಹೋತ್ಸವ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮದ ಕಮಿಟಿಲೂ ಇದ್ದೀನಿ ನಾನು. ಇದೇನು ವೃತ್ತಿ ಮಹೋತ್ಸವ ಅಂದರೆ ಜಾಬ್ ಫೇರ್ ಬೇಸಿಕಲಿ. ಸೊ ಮಹೋತ್ಸವ ಅಂತ ಯಾಕೆ ಹೆಸರಿಡ್ತೀವಿ ಇದಕ್ಕೆ ಅಂದರೆ, ಇದೊಂದು ಉತ್ಸವ. ಸೊ ಬರೀ ಕೆಲಸ ಕೊಡೋದು ಒಂದೇ ಅಲ್ಲ, ಇದೇನಂದರೆ ಒಂದು ಉತ್ಸವ ಥರ ಮಾಡಬೇಕು ಅಂತ ಹೇಳಿ, ಎಲ್ರಿಗೂ ಅವರ ಡ್ರೀಮ್ ಜಾಬ್ ಸಿಗಬೇಕು ಮತ್ತು ಡ್ರೀಮ್ ಕಂಪನೀಸ್ಗೆ ಅವ್ರಿಗೆ ಜಾಬ್ ಸಿಗಬೇಕು ಅಂತ ಹೇಳಿ ಇದ್ರದ್ದು ಸುಮಾರು ಪ್ರಚಾರ ಮುಂಚೆನೆ ಮಾಡಿದ್ವಿ. ಒಂದು 2000 ಜನ ಜಾಬ್ ಸೀಕರ್ಸು ಪ್ರೀ ರಿಜಿಸ್ಟರ್ ಮಾಡ್ಕೊಂಡಿದ್ರು. ಇದು ಬಿಟ್ಟು ಸುಮಾರು ಜನ ವಾಕಿನ್ಸು ಬಂದಿದ್ರು. ಸೊ 25 ಕಂಪನಿಗಳು, ಪ್ರತಿಷ್ಠಿತ ಕಂಪನಿಗಳು, HDFC ಆಗ್ಬೋದು, ICICI ಆಗ್ಬೋದು, HCL ಆಗ್ಬೋದು, ಈ ಥರ ಸುಮಾರು ಕಂಪನೀಸು ನಮಗೆ ಬಂದಿದ್ರು, ಸ್ಟಾಲ್ಸ್ ಹಾಕಿದ್ರು. ಅಲ್ಲಿ 25 ಕಂಪನಿ ಸ್ಟಾಲ್ಸ್ ಹಾಕಿದ್ವಿ. ಅಲ್ಲಿ ಬೆಳಗ್ಗೆ ಒಂದು ವೃತ್ತಿ ಮಹೋತ್ಸವ ಮಾಡಿದ್ವಿ. ಅಲ್ಲಿ ಒಂದು 2000 ಜನ ಜಾಬ್ ಸೀಕರ್ಸ್ ಬಂದಿದ್ರು. ಅವರೆಲ್ಲ ಬಂದು ರಿಜಿಸ್ಟರ್ ಮಾಡಿಕೊಂಡು ತಮಗೆ ಬೇಕಾದ ಕಂಪನಿಗಳಿಗೆ ಇಂಟರ್ವ್ಯೂಗೆ ಹೋಗಿ ಸುಮಾರು ಒಂದು ಮಧ್ಯಾಹ್ನದೊಳಗೇನೆ ಒಂದು 300ರಿಂದ 350 ಜನ ಆಲ್ರೆಡಿ ಸೆಲೆಕ್ಟ್ ಆಗಿದ್ರು. ಸೊ ಇದರಿಂದ ನಾವು ಮಾಡಿರೋದೇನು ಅಂದರೆ, ಒಂದು ಕೆಲಸ ಬೇಕಾದವ್ರಿಗೆ ಮತ್ತು ಕೆಲಸ ಕೊಡೋರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಅವ್ರನ್ನ ಒಟ್ಟಿಗೆ ಕರ್ಕೊಂಡು ಬಂದು ಈ ನಮ್ಮ ಸುವರ್ಣ ಮಹೋತ್ಸವದ ಜೊತೆ ವೃತ್ತಿ ಮಹೋತ್ಸವ ಕೂಡ ಮಾಡಿದ್ದೀವಿ. ಭಾಳ ಸಕ್ಸಸ್ಫುಲ್ ಆಗಿ ನಡೆದಿದೆ.
ಸರ್, ಪ್ರಮುಖವಾಗಿ ಯಾವ್ಯಾವ ಕಂಪ್ನಿಗಳು ಇದರಲ್ಲಿ ಭಾಗವಹಿಸಿದ್ರು ಸರ್?
ಇದರಲ್ಲಿ HDFC ಇರ್ಬೋದು ಅಥವಾ ICICI ಇರ್ಬೋದು ಮತ್ತು HCL ಇರ್ಬೋದು, ಈ ಥರ ಎಲ್ಲ ಕಂಪನಿಗಳು ಪ್ರಮುಖವಾಗಿ ಭಾಗವಹಿಸಿದ್ದು.
ಮಲ್ಟಿನ್ಯಾಷನಲ್ ಕಂಪ್ನಿಗಳೇ ಭಾಗವಹಿಸಿದ್ರು.
ಹೌದು ಹೌದು ಹೌದು, ಎಲ್ಲ ಒಳ್ಳೆ ಕಂಪನಿಗಳು ಬಂದಿತ್ತು. ಸೊ ಹಾಗೆ
ಉಳಿದವ್ರಿಗೆ ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಜಾಬನ್ನು ಕೊಡ್ಸೋದಕ್ಕೆ ಪ್ರಯತ್ನ ಪಡ್ತೀರಾ?
ಈಗ ಏನು ಮಾಡ್ತಾ ಇದ್ವಿ, ಇವತ್ತು ಏನಾಗಿದೆ, ಇವತ್ತು ಕೊಟ್ಟಿರೋದು ಕೆಲಸ ಬರೀ 300 ಜನಕ್ಕೆ, 350 ಜನಕ್ಕೆ. ಆದರೆ ಡೇಟಾ ಬಂದ್ಬಿಟ್ಟು ಎಲ್ಲ ಕಂಪನಿನವರು ರೆಸ್ಯೂಮ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ.
ತಗೊಂಡಿದ್ದಾರೆ.
ಅವ್ರು ಏನು ಹೇಳಿದ್ರು, ಇಷ್ಟು ಲಾರ್ಜ್ ಸ್ಕೇಲ್ನಲ್ಲಿ ನಾವು ಇಲ್ಲೇ ಕೂತ್ಕೊಂಡು ಎಲ್ರಿಗೂ ಇಂಟರ್ವ್ಯೂ ಮಾಡೋಕ್ಕಾಗಲ್ಲ. ಹಾಗಾಗಿ ಅವ್ರು ಏನು ಹೇಳಿದ್ರು, ಎಲ್ಲ ನಾವು ಕಲೆಕ್ಟ್ ಮಾಡ್ಕೊತೀವಿ, ಫಿಲ್ಟರ್ ಮಾಡ್ತೀವಿ, ನಮ್ಗೆ ಯಾರ್ಯಾರು ಬೇಕೋ ಅವ್ರಿಗೆ ಕಾಲ್ ಮಾಡಿ ಮತ್ತೆ ಜಾಬ್ ಕರೆದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಒಂದು ಒಳ್ಳೆ ಕೆಲಸ ಆಗಿದೆ, ರೆಸ್ಪಾನ್ಸು ಚೆನ್ನಾಗಿತ್ತು. ಸೊ ನಮ್ಮ AKBMS ನಮ್ಮ ಟೀಮ್ ಅವರೆಲ್ಲ ಒಂದ್ಸತಿ ಇವ್ರು ಬನ್ನಿ. ಸೊ ಅವರು ಮೇಡಮ್ ಬನ್ನಿ. ಹಾಂ, ನಮ್ಮ ಶ್ರೀಧರ್ ಅಂತ ಹೇಳಿ ಇವರು ಇದ್ರು ನಮ್ಮ ಕಮಿಟಿಲಿ. ಪ್ರಿಯಾ ಮೇಡಮ್ ಅಂತ, she has taken lot of initiative. So ಅವರು ಭಾಳ ಕಷ್ಟಪಟ್ಟು ಇದನ್ನು ಆರ್ಗನೈಸ್ ಮಾಡಿದ್ರು. ಸೊ ಹಾಗಾಗಿ ನಾವು ಒಂದು ಟೀಮ್ ಆಗಿ we work and ಚೆನ್ನಾಗಿ ಬಂದಿದೆ. It is nice.
Shelby Global ಅಂತ ಇದು ಈ ಸ್ಟಾಲ್ಗೆ ಈ ಸ್ಟಾಲ್ ನಾವು ತಗೊಂಡಿದ್ದೀವಿ. ವೃತ್ತಿ ಮಹೋತ್ಸವ ಜೊತೆಯಲ್ಲಿ ಇಲ್ಲಿ ನಾವು Training, corporate training plus recruitment ಎರಡೂ ನಾವು ಮಾಡ್ತೀವಿ. ಸೊ ವೃತ್ತಿ ಮಹೋತ್ಸವ ನಮ್ಮ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ನು HR ಇಂಡಸ್ಟ್ರಿಗೆ. ನಾವು ಜಯನಗರಲ್ಲಿ ಇದನ್ನು 13 ವರ್ಷದಿಂದ ಮಾಡ್ತಾ ಇದ್ದೀವಿ. ಸೊ ಸೀನಿಯರ್ ಲೆವೆಲ್ ಆಗಲಿ, ಜೂನಿಯರ್ ಲೆವೆಲ್ ಆಗಲಿ, ಫ್ರೆಷರ್ಸ್ ಆಗಲಿ, ಬೋತ್ ಟ್ರೈನಿಂಗ್ ಪ್ಲಸ್ ಪ್ಲೇಸ್ಮೆಂಟ್ ಎರಡೂ ನಡೆಸ್ತೀವಿ. ಈಗ ಲಾಸ್ಟ್ ಇಯರಿಂದ ನಾವು ಇಂಟರ್ನ್ಯಾಷನಲ್ ರೆಕ್ರೂಟ್ಮೆಂಟ್ಸ್ ಕೂಡ ಮಾಡ್ತೀವಿ. ಸೊ ಅದಕ್ಕಾಗಿ ಒಂದು ಇಂಡಸ್ಟ್ರಿಗೆ ನಮ್ಮದು ಕಾಂಟ್ರಿಬ್ಯೂಷನ್ನು. AKBMS ಇಂದ ನಾನು ಮೆಂಬರು. ಸೊ ಈ ವೃತ್ತಿ ಮಹೋತ್ಸವ ಟೀಮ್ ಏನಿದೆ, ನಾವು ಎಲ್ಲ ಒಟ್ಟಿಗೆ ಬಂದು ಇದನ್ನು ಇವತ್ತು ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ಟಿದ್ದೀವಿ.
ನಿಮ್ಮ ಹೆಸರು?
ಪ್ರಿಯ ಭಾರ್ಗವ.
ಓಕೆ.